Hi friends, welcome back my channel. ನಾನಿವತ್ತು ಮೋದಕ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ ನೋಡೋಣ. ಮೊದಲಿಗೆ ನಾವು ಒಂದು ಕಪ್ ಕಾಯಿ ತೊಗೊಂಡಿದ್ದೀನಿ, ಒಂದು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಜಜ್ಜಿಕೊಂಡು ಒಂದು ಅಚ್ಚು ಬೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಕಾಯಿ ತುರಿನ ಒಂದು ಭಾಗನ ತುರಿದಿಟ್ಕೊಂಡಿದ್ದೀನಿ. ಆಮೇಲೆ ಏಲಕ್ಕಿನ ಒಂದು ನಾಲ್ಕೈದನ್ನ ಜಜ್ಜಿಟ್ಕೊಂಡಿದ್ದೀನಿ. ಇಷ್ಟು ನಮಗೆ ಬೇಕಾಗಿರೋ ಮೋದಕದ ಹೂರಣಕ್ಕೆ ಬೇಕಾಗಿರೋದು. ಈಗ ಮೋದಕದ ಮೇಲ್ಗಡೆ ಸ್ಟಫಿಂಗ್ ಮಾಡ್ಕೊಳ್ಳೋಕ್ಕೆ ನಾನು ನೀರು ಇಟ್ಕೊಂಡು ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ನೀರು ಕುದ್ಮೇಲೆ ಒಂದು ತುಪ್ಪನ ಹಾಕೋತಿದ್ದೀನಿ. ಉಪ್ಪು ಮತ್ತು ತುಪ್ಪನ ಹಾಕ್ಕೊಂಡು ಅದು ಚೆನ್ನಾಗಿ ಮಳ್ಳಾದಮೇಲೆ ನೀರು ಒಂದು ಸ್ವಲ್ಪ ಮಳ್ಳಿ ಅದು ತುಪ್ಪ ಎಲ್ಲ ಕರಗಾಗಿದ್ಮೇಲೆ ನಾನು ಒಂದು ಕಪ್ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂಚೂರು ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಅದನ್ನು ಕೈಯಲ್ಲಿ ಚೆನ್ನಾಗಿ ಮಿತ್ಕೋತಾ ಇದ್ದೀನಿ, ಯಾಕಂದರೆ ಒಂಚೂರು ಗಂಟಿರಬಾರ್ದು. ಅದಕ್ಕೆ ಚೆನ್ನಾಗಿ ಮಿತ್ಕೊಂಡು ಅದನ್ನು ಸ್ವಲ್ಪ ಮೆತ್ತಗಾಗೋ ಥರ ಚೆನ್ನಾಗಿ ಒಂದು ಉಂಡೆ ಆಕಾರದಲ್ಲಿ ಅದು ಬರೋ ಥರ ಚೆನ್ನಾಗಿ ಮಿತ್ಕೋಬೇಕು. ಅದನ್ನು ಮಿತ್ಕೊಂಡಾದಮೇಲೆ ಅದನ್ನು ಒಂದು ಸ್ವಲ್ಪ ಉಂಡೆ ಥರ ಮಾಡಿ ನಾವು ಹಾಟ್ ಬಾಕ್ಸಿಗೆ ಹಾಕ್ಕೋಬೇಕು. ಯಾಕಂದರೆ ಹಿಟ್ಟು ಹಾರಿದರೆ ಅದು ಚೆನ್ನಾಗಿ ಬರೋಲ್ಲ ಮೋದಕಕ್ಕೆ. ಅದಕ್ಕೋಸ್ಕರ ನಾನು ಹಾಟ್ ಬಾಕ್ಸಿಗೆ ಹಾಕಿ ಅದನ್ನು ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಅದಾದಮೇಲೆ ಒಂದು ಪ್ಯಾನಿಗೆ ಬೆಲ್ಲನ ಜಜ್ಜಿಟ್ಕೊಂಡಿದ್ನಲ್ಲ ಹೂರಣಕ್ಕೆ ಏನೇನು ಬೇಕು ಅಂತ ಅದನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಬೆಲ್ಲ ಒಂದು ಅಚ್ಚು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕರಗಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಕರಗಿಸ್ಕೊತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಏಲಕ್ಕಿ ಪೌಡರ್ ಹಾಕೋತಾ ಇದ್ದೀನಿ. ಏಲಕ್ಕಿ ಪೌಡರ್ ಹಾಕಿ ಅದು ಚೆನ್ನಾಗಿ ಫುಲ್ ಎಲ್ಲ ಕರಗೋ ಥರ ಅದನ್ನು ಚೆನ್ನಾಗಿ ಎಲ್ಲ ಕರ್ಗಾದ್ಮೇಲೆ ನಾನು ಕಾಯಿ ತುರಿನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಾಯಿ ತುರಿಲಿ ನಾವು ಬೆಲ್ಲ ಏನು ಹಾಕಿರ್ತೀವಿ ಅದು ಸ್ವಲ್ಪ ಎಲ್ಲ ನೀರು ಎಲ್ಲ ಚೆನ್ನಾಗಿ ಸೀಯುವಂಟು ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪನೂ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇವಾಗೆಲ್ಲ ಚೆನ್ನಾಗಿ ಬೆಂದಿದೆ. ಈ ಥರ ನೀರು ಒಂದು ಸ್ವಲ್ಪ ಏನೂ ಇಲ್ದಂಗೆ ಎಲ್ಲ ಸೀಸ್ಕೋಬೇಕು. ಸ್ವಲ್ಪ ಅದನ್ನು ಹಾರಕ್ಕೆ ಇಟ್ಟಾದಮೇಲೆ ನಾನು ಕೈಯಲ್ಲಿ ಉಂಡೆ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕ ಉಂಡೆನ ಮಾಡಿಕೊಂಡು ತೆಗೆದಿಟ್ಕೊತಾ ಇದ್ದೀನಿ. ಸ್ವಲ್ಪ ಆರಾದಮೇಲೆ ಉಂಡೆ ಮಾಡಬೇಕು, ಇಲ್ಲಾಂದರೆ ಕೈ ಸುಡುತ್ತೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ತಣ್ಣಗಾದ ಮೇಲೆ ಅದನ್ನು ಚೆನ್ನಾಗಿ ರೌಂಡ್ ಶೇಪಿಗೆ ಬರೋ ಥರ ಅದನ್ನು ಚೆನ್ನಾಗಿ ಶೇಪ್ ಮಾಡ್ಕೋಬೇಕು. ಉಂಡೆ ಮಾಡಿಕೊಂಡು ಎಲ್ಲನೂ ಕೂಡ ಒಂದೊಂದಾಗಿ ಒಂದೊಂದಾಗಿ ರೌಂಡ್ ಮಾಡಿಕೊಂಡು ತೆಗೆದಿಟ್ಕೋತಾ ಇದ್ದೀನಿ. ಆಮೇಲೆ ನಾವು ಇಟ್ಕೊಂಡಿದ್ವಲ್ಲ ಅದೇ ಮೇಲ್ಗಡೆ ಸ್ಟಫಿಂಗ್ನ, ಅದನ್ನು ಅಕ್ಕಿ ಹಿಟ್ಟನ್ನು ಒಂದು ಸ್ವಲ್ಪ ಉಂಡೆನ ತೆಗೆದಿಟ್ಕೊಂಡು ಈ ಥರ ಬಟ್ಲ ಆಕಾರದಲ್ಲಿ ಅದನ್ನು ಕ್ಲೀನಾಗಿ ತೆಳ್ಳಗೆ ಅದನ್ನು ಕೈಯಲ್ಲೇ ಒತ್ತಿಟ್ಕೊತಾ ಇದ್ದೀನಿ. ಅದನ್ನು ಹಾಕ್ಬಿಟ್ಟು ಮೋದಕ ಶೇಪ್ ಥರ ಅದನ್ನು ಮಾಡ್ಕೊತಾ ಇದ್ದೀನಿ. ಈ ಥರ ಕೈಯಲ್ಲೂ ಮಾಡ್ಬೋದು, ಇದೇ ಥರದ್ದು ಇನ್ನೊಂದು ಬರುತ್ತೆ. ಮೋದಕ ಮಾಡೋದೇ ಒಂದು ಬರುತ್ತೆ, ಅದರಲ್ಲೂ ಮಾಡ್ಬೋದು. ನಾನು ಬಟ್ಟಿಲಿ ಅದು ಇತ್ತು, ಮನೇಲಿ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಕೈಯಲ್ಲಿ ಕೂಡ ನಾನು ಮಾಡ್ಕೊತಾ ಇದ್ದೀನಿ. ಈ ಥರ ಕೈಯಲ್ಲಿ ಮೋದಕ ಶೇಪ್ ಥರ ಅದನ್ನು ಚೆನ್ನಾಗಿ ಮಾಡ್ಕೊತಾ ಇದ್ದೀನಿ. ಇವಾಗೆಲ್ಲನೂ ಕೂಡ ಮೋದಕದೊಳಗೆ ಅದು ಉಂಡೆನ ತಗೊಂಡು ಚೆನ್ನಾಗಿ ರೋಲ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಬಟ್ಲಾಕಾರದಲ್ಲಿ ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಅದ್ರ ಮಧ್ಯಕ್ಕೆ ನಾನು ಸ್ಟಫಿಂಗ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಿ ಮೋದಕ ಶೇಪ್ ಥರ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಜಾಸ್ತಿ ಮಾಡ್ತಾಯಿಲ್ಲ, 5 ಮಾತ್ರ ಮಾಡ್ತಾಯಿರೋದು. ನೀವು ಬೇಕು ಅಂತಂದರೆ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ 2 ಕಪ್ಪು ಆ ಥರ ಯೂಸ್ ಮಾಡಿ ಮಾಡ್ಬೋದು. ಎಲ್ಲನೂ ಕೂಡ ಒಂದು ಬಟ್ಲಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ನಾವು ಒಂದು ಇಡ್ಲಿ ತಪ್ಪಲಿ ಇಟ್ಟಿದ್ದೆ, ಅದಕ್ಕೆ ನೀರು ಹಾಕಿ ನಾವು ಇಡ್ಲಿದು ಅಟ್ಟಿರುತ್ತಲ್ಲ ಅದನ್ನು ಇಟ್ಬಿಟ್ಟು ನಾವು ಏನು ಮಾಡ್ಕೊಂಡಿದ್ವಿ ಆ ಮೋದಕನ ಒಂದೊಂದಾಗಿ ಅದ್ರ ಮೇಲೆ ಇಟ್ಕೊತಾ ಇದ್ದೀನಿ. ಒಂದೊಂದಾಗಿ ಇಟ್ಟು ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಎಲ್ಲನೂ ಇಟ್ಟು ಅದನ್ನು ಮುಚ್ಚಳನ ಹಾಕಿಬಿಟ್ಟು ಕ್ಲೋಸ್ ಮಾಡಿ ಇಟ್ಕೊತಾ ಇದ್ದೀನಿ. 1 ಅವರ್ ಅದನ್ನು ಬೇಯೋಕ್ಕೆ ಇಡಬೇಕು. ಬೇಯೋಕ್ಕೆ ಇಡಿದ್ರೆ ಮೋದಕ ರೆಡಿ. ತುಂಬ ಈಸಿಯಾಗಿರುತ್ತೆ, ನೀವು ಟ್ರೈ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.